ಅದಕ್ಕೆ ಕಾರಣರಾದ ಪಾಪಿಗಳನ್ನು ಕಠಿಣವಾಗಿ ದಂಡಿಸಬೇಕು.
ತಾಳ್ಮೆ ಅಂಗದ, ತಾಳ್ಮೆ. ಯಾರನ್ನು ದಂಡಿಸಬೇಕು, ಯಾಕೆ ದಂಡಿಸಬೇಕೆಂಬುದು ನಮಗಿಂತ ಶ್ರೀರಾಮನಿಗೆ ಚೆನ್ನಾಗಿ ತಿಳಿದಿದೆ. ಅಲ್ಲದೆ ಅವನು ಯಾವುದೇ ನಿರ್ಧಾರ ಮಾಡಬೇಕಾದರೂ ಅದಕ್ಕೆ ಸೂಕ್ತವಾದ ಕಾರಣವೂ ಇರುತ್ತದೆ.
ಹೌದು, ಪ್ರಜಾಪಾಲನೆಗೆ ಅತ್ಯಂತ ಹೆಚ್ಚಿನ ಮಹತ್ವ ನೀಡಿ ಶ್ರೀರಾಮಚಂದ್ರ ತನ್ನ ವೈಯಕ್ತಿಕ ಸುಖ ಸಂತೋಷಗಳನ್ನು ಬಲಿ ಕೊಟ್ಟಿದ್ದಾನೆ ಎಂದೇ ಹೇಳಬೇಕಾಗುತ್ತದೆ.
ಹೌದು, ನನ್ನ ಪ್ರಭು ಶ್ರೀರಾಮ ಎಂದೂ ನೀತಿಯನ್ನು ಮೀರುವುದಿಲ್ಲ. ಅವರು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ಲೋಕ ಕಲ್ಯಾಣದ ಉದ್ದೇಶವಿರುತ್ತದೆ. ಸೀತಾಮಾತೆ ಎಲ್ಲೇ ಇದ್ದರೂ ಸದಾ ಶ್ರೀರಾಮನ ಧ್ಯಾನದಲ್ಲಿ ನಿರತವಾಗಿರುತ್ತಾರೆ. ಆದರೆ ಈಗ ನಮಗೆ ಸೀತಾಮಾತೆಯ ದರ್ಶನ ಭಾಗ್ಯ ಲಭಿಸದೇ ಇರುವುದೇ ನಿರಾಸೆ ಉಂಟು ಮಾಡುತ್ತಿದೆ. ಈ ವಿಷಯವಾಗಿ ಶ್ರೀರಾಮನನ್ನು ಪ್ರಶ್ನಿಸುವುದು ಸರಿಯಲ್ಲ.
ಹೌದು ಹನುಮಂತ, ವೃಥ ರಾಮನ ಮನಸ್ಸಿಗೆ ನಮ್ಮಿಂದ ನೋವುಂಟಾಗಬಾರದು. ಬನ್ನಿ ಹೋಗೋಣ.
ಆನಂದ ಭರಿತ ಶ್ರೀರಾಮಚರಿತ, ಲೋಕವಿಖ್ಯಾತ ಸುಜನರ ಪ್ರೀತ. ಆನಂದ ಭರಿತ ಶ್ರೀರಾಮಚರಿತ, ಶ್ರೀರಾಮಚರಿತ. ಸೀತೆಯ ಹರುಷಕ್ಕೆ ಪಾರವೇ ಇಲ್ಲ, ಶ್ರೀರಾಮನು ಪಂಥವ ಗೆದ್ದಿಹನಲ್ಲ. ಮಿಥಿಲೆಯ ತುಂಬಿತು ಸಡಗರವೆಲ್ಲ, ಸೀತಾರಾಮರ ಕಲ್ಯಾಣಕ್ಕೆ ತ್ರಿಲೋಕವೇ ನೆರೆದಿದೆಯಲ್ಲ. ಸೀತಾರಾಮರ ಕಲ್ಯಾಣಕ್ಕೆ ತ್ರಿಲೋಕವೇ ನೆರೆದಿದೆಯಲ್ಲ. ಆನಂದ ಭರಿತ ಶ್ರೀರಾಮ ಚರಿತ, ಶ್ರೀರಾಮ ಚರಿತ. ರಘುಕುಲ ಬಂದಿತು ಮಿಥಿಲಾ ನಗರಿಗೆ, ಜನಕನ ಸ್ವಾಗತ ಮೋಗ ಮದುವೆಗೆ.
ರಘುಕುಲ ಬಂದಿತು ಮಿಥಿಲಾ ನಗರಿಗೆ, ಜನಕನ ಸ್ವಾಗತ ಅಮೋಘ ಮದುವೆಗೆ. ಸೀತಾರಾಮರ ಮದುವೆಯ ಜೊತೆಗೆ ಕಂಕಣ ಭಾಗ್ಯ ಉಳಿದ ಅನುಜರಿಗೆ, ಕಂಕಣ ಭಾಗ್ಯ ಉಳಿದ ಅನುಜರಿಗೆ. ಆನಂದ ಭರಿತ ಶ್ರೀರಾಮ ಚರಿತ, ಶ್ರೀರಾಮ ಚರಿತ. ಸುರಮುನಿ ಗಣಗಳು ಗಗನದಿ ನೆರೆದರು, ಸೀತಾರಾಮರ ಮದುವೆಯ ನೋಡಲು. ಲೋಕ ಲೋಕದಿಂದೆಲ್ಲರೂ ಬಂದರು, ಹಿಂದೆಂದೂ ನಡೆಯದ ಮದುವೆ ಇದು ಎಂದರು. ಆನಂದ ಭರಿತ ಶ್ರೀರಾಮ ಚರಿತ, ಲೋಕವಿಖ್ಯಾತ ಸುಜನರ ಪ್ರೀತ. ಆನಂದ ಭರಿತ ಶ್ರೀರಾಮ ಚರಿತ, ಶ್ರೀರಾಮ ಚರಿತ, ಶ್ರೀರಾಮ ಚರಿತ.
ಅಮ್ಮ, ಅಳುತ್ತಿರುವೆಯೇ? ನಮ್ಮಿಂದೇನಾದರೂ ತಪ್ಪಾಯಿತೆ?
ಇಲ್ಲ ಮಕ್ಕಳೇ, ನಾನು ಅಳುತ್ತಿಲ್ಲ. ನಿಮ್ಮ ಮಧುರವಾದ ಗಾಯನವನ್ನು ಕೇಳಿ ನನಗೆ ಪರಮಾನಂದವಾಯಿತು. ಇದು ಆನಂದ ಬಾಷ್ಪ.
ಅಮ್ಮ, ನಿನಗೆ ಆನಂದವಾದಂತೆ ನಮ್ಮ ಹಾಡನ್ನು ಕೇಳಿ ಅಯೋಧ್ಯೆಯ ಪ್ರಜೆಗಳಿಗೂ ಆನಂದವಾಗುತ್ತದೆ ಅಲ್ಲವೇ?
ಖಂಡಿತ ಆನಂದ ಪಡುತ್ತಾರೆ.
ಇಷ್ಟರಲ್ಲೇ ಶ್ರೀರಾಮಚಂದ್ರನ ಅಶ್ವಮೇಧ ಯಾಗ ಆರಂಭವಾಗುವುದಂತೆ.
ಹೌದೇನು?
ಹೌದು ಮಾತೆ, ನಾವು ಅಲ್ಲಿ ಹೋಗಿ ಹಾಡಬೇಕಂತೆ.
ಹೌದು ತಾಯಿ, ಈಗಾಗಲೇ ಶ್ರೀರಾಮಚಂದ್ರ ನಿನ್ನ ಸ್ವರ್ಣಮೂರ್ತಿಯನ್ನು ಮಾಡಿಸಿದ್ದಾನೆ. ಅದರ ಜೊತೆಯಲ್ಲಿ ಯಜ್ಞ ಕಾರ್ಯ ಸಾಂಗವಾಗಿ ನೆರವೇರುತ್ತದೆ.
ಅಮ್ಮ, ಅಮ್ಮ,
ಏನು ಮಕ್ಕಳೇ,
ಏಕೆ ಸುಮ್ಮನಾದೆ? ನಾವು ಅಯೋಧ್ಯೆಗೆ ಹೋಗುವುದು ನಿನಗೆ ಸಮ್ಮತವೇ? ನಾವು ಹೋಗುವುದು ನಿನಗೆ ಇಷ್ಟವಿಲ್ಲವೇ?
ಎಲ್ಲಾದರೂ ಉಂಟೆ? ಖಂಡಿತ ಹೋಗಿ ಬನ್ನಿ. ನಿಮ್ಮ ಮಧುರ ಗಾಯನದಿಂದ ಎಲ್ಲರನ್ನೂ ಆನಂದಪಡಿಸಿ. ನನ್ನ ಆನಂದ ಎಲ್ಲರ ಆನಂದವಾಗಲಿ.
ಸೀತೆ, ಏನು ಯೋಚಿಸುತ್ತಿರುವೆ?
ನನ್ನ ಯೋಚನೆಗೆ ಕೊನೆ ಮೊದಲಿಲ್ಲ. ಅದು ಸರಿ, ಏನು ವಿಷಯ?
ಪೂಜ್ಯ ಗುರುಗಳು ನಿನ್ನೊಡನೆ ಮಾತನಾಡಲು ಬರುತ್ತಿದ್ದಾರೆ.
ನನ್ನ ಚಿಂತೆಗೆ ಅವರಿಂದಲೇ ಪರಿಹಾರ ದೊರೆಯಬಹುದು. ಪೂಜ್ಯರಿಗೆ ಪ್ರಣಾಮಗಳು.
ಸಮಸ್ತ ಸನ್ಮಂಗಳಾನಿ ಭವಂತು.
ನನ್ನ ಚಿಂತೆಯನ್ನು ಅರಿತು ಅದನ್ನು ಪರಿಹರಿಸಲೆಂದೇ ಬಂದಿರುವಿರೆಂದು ಭಾವಿಸುತ್ತೇನೆ.
ಮಗಳೇ, ಶ್ರೀರಾಮಚಂದ್ರನ ಅಶ್ವಮೇಧ ಯಾಗಕ್ಕೆ ನಿನ್ನ ಮಕ್ಕಳನ್ನು ಕಳುಹಿಸುವುದರ ಬಗ್ಗೆ ನೀನು ಚಿಂತೆ ಮಾಡುತ್ತಿರುವಿ ಎಂದು ನಮಗೂ ಗೊತ್ತಿದೆ. ಆದರೆ Lava Kusha ರನ್ನು ಆ ಮಹತ್ ಕಾರ್ಯಕ್ಕೆ ಕಳುಹಿಸುವ ಸಮಯ ಈಗ ಬಂದಿದೆ.
ಅಂದರೆ ಅಶ್ವಮೇಧ ಯಾಗ ಆರಂಭವಾಗುತ್ತಿದೆಯೇ ಪೂಜ್ಯರೇ?
ಅಹುದು ಮಗಳೇ, ಯಾಗ ಆರಂಭವಾಗುತ್ತಿದೆ. ಯಜ್ಞ ವೇದಿಕೆ ಸಿದ್ಧವಾಗಿದೆ. ಯಾಗದ ಕುದುರೆಯನ್ನು ಸಂಚಾರಕ್ಕೆ ಬಿಡಲು ಸಿದ್ಧತೆ ನಡೆಸುತ್ತಿದ್ದಾರೆ. ಯಜ್ಞ ಕಾರ್ಯಗಳು ಪ್ರಾರಂಭವಾಗುತ್ತಿವೆ. ಈಗ ಅಲ್ಲಿ ಅನೇಕ ಅತಿಥಿ ಅಭ್ಯಾಗತರು, ತಾಪಸಿಗಳು ಉಪಸ್ಥಿತರಿರುತ್ತಾರೆ. ಅಂತಹ ಕಡೆ ನಿನ್ನ ಮಕ್ಕಳು ಶ್ರೀರಾಮಾಯಣ ಕಾವ್ಯಗಾಯನವನ್ನು ಮಾಡುತ್ತಾರೆ.
Lava Kusha ರು ಯಾವ ದಿನ ಅಲ್ಲಿಗೆ ಹೊರಡಬೇಕು ಪೂಜ್ಯರೇ?
ಆತಂಕ ಪಡುವ ಕಾರಣವೇ ಇಲ್ಲ ಮಗಳೇ. ಅವರಿಗೆ ಹೇಳಬೇಕಾದುದನ್ನು ಹೇಳಿ ಕಳುಹಿಸುತ್ತೇನೆ.
ನನ್ನ ಮಕ್ಕಳು ಎಂದು ಆಶ್ರಮವನ್ನು ಬಿಟ್ಟು ಹೋದವರಲ್ಲ. ರಾಜಪರಿವಾರದ ನಗರದ ನಾಗರಿಕರ ರೀತಿ ನೀತಿಗಳನ್ನು ಬಲ್ಲವರಲ್ಲ. ಅವರು ಅಲ್ಲಿ ಹೇಗೆ ನಿರ್ವಹಿಸುತ್ತಾರೋ, ಅವರ ಯೋಗಕ್ಷೇಮವನ್ನು ಹೇಗೆ ನೋಡಿಕೊಳ್ಳುತ್ತಾರೋ ಎಂಬುದೇ ನನಗೆ ಚಿಂತೆಯಾಗಿದೆ.
ಮಗಳೇ, ಶ್ರೀರಾಮಚಂದ್ರನ ಪತ್ನಿಯಾಗಿ ಸಾಮಾನ್ಯ ಸ್ತ್ರೀಯಂತೆ ಯೋಚಿಸುತ್ತಿರುವಿಯಲ್ಲ. ತಾಯಿಯ ಮಮತೆ ಹೀಗೆಯೇ ಸರಿ. ತಾಯಿ, ನಿನ್ನ ಮಾತೃ ಹೃದಯದ ಕಳವಳ ಸಹಜವಾದದ್ದು. ಆದರೆ ನಿನ್ನ ಮಕ್ಕಳು ಸಾಮಾನ್ಯರಲ್ಲ. ಅವರು ಆಶ್ರಮದಲ್ಲಿ ಮುನಿಕುಮಾರರಂತೆ ಬೆಳೆದವರಾದರೂ ಅವರು ಯಾರ ಮಕ್ಕಳು, ಅವರ ವಂಶ ಯಾವುದು ಎಂಬುದನ್ನು ಸ್ವಲ್ಪ ಯೋಚಿಸು.
ಹೌದು ಪೂಜ್ಯರೇ, ನನ್ನ ಮಕ್ಕಳು ಇಕ್ಷ್ವಾಕು ವಂಶದ ಪುರುಷೋತ್ತಮನಾದ ಶ್ರೀರಾಮಚಂದ್ರನ ಮಕ್ಕಳು.
ಲವಕುಶರು ಹೋಗುತ್ತಿರುವುದು ಪುರುಷೋತ್ತಮನಾದ ಶ್ರೀರಾಮನ ಗುಣಸಂಕೀರ್ತನೆಯ ಗಾಯನ ಮಾಡಲು.
ಹೌದು ಪೂಜ್ಯರೇ, ಅದು ಅತ್ಯಂತ ಪುಣ್ಯ ಕಾರ್ಯ.
ಅಂದ ಮೇಲೆ ನಿನ್ನ ಮಕ್ಕಳ ಚಿಂತೆಯನ್ನು ಮಾಡಬೇಡ. ಅವರು ಯಾವ ಪುರುಷೋತ್ತಮನನ್ನು ಕುರಿತು ಕೀರ್ತಿಸುತ್ತಾರೋ ಆ ಪುರುಷೋತ್ತಮನೇ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ.
ನಿಜ ಪೂಜ್ಯರೇ, ಯಾರ ಪಾವನ ನಾಮಸ್ಮರಣೆಯಿಂದ ನೋವು ಚಿಂತೆಗಳು ಪರಿಹಾರವಾಗುತ್ತವೋ ಆ ಮಹಾತ್ಮನ ನಾಮದ ಮಹಿಮೆಯೇ ನನ್ನ ಮಕ್ಕಳನ್ನು ರಕ್ಷಿಸುತ್ತದೆ.
ಹಾಗೆಂದು ನಿರಾತಂಕವಾಗಿರು. ನಿನ್ನ ಮಕ್ಕಳನ್ನು ಹೃತ್ಪೂರ್ವಕವಾಗಿ ಆಶೀರ್ವದಿಸಿ ಕಳುಹಿಸಿಕೊಡು.
ಹಾಗೇ ಮಾಡುತ್ತೇನೆ ಪೂಜ್ಯರೇ. ನಿಮ್ಮ ಮಾತುಗಳಿಂದ ನನ್ನ ಚಿಂತೆ ಪರಿಹಾರವಾಯಿತು, ಆತಂಕ ನಿವಾರಣೆಯಾಯಿತು.
ಸರಿ, ನಾನು ಅವರೊಂದಿಗೆ ಮಾತನಾಡಿ ನಂತರ ಕಳುಹಿಸಿಕೊಡುತ್ತೇನೆ. ಮೊದಲು ಸಮಿತ್ತು ತರಲು ಹೋಗಿರುವವರು ಬರಲಿ.
ಹಾಗೇ ಆಗಲಿ ಪೂಜ್ಯರೇ.
ನಡೆದಿಹುದು ಶ್ರೀರಾಮನ ಅಶ್ವಮೇಧಯಾಗ, ನಡೆದಿಹುದು ಶ್ರೀರಾಮನ ಅಶ್ವಮೇಧಯಾಗ. ಮುನಿಜನಗಳು ಪ್ರಜಾಕೋಟಿಗಿದು ಮಹಾಯೋಗ. ನಡೆದಿಹುದು ಶ್ರೀರಾಮನ ಅಶ್ವಮೇಧಯಾಗ, ಶ್ರೀರಾಮನ ಅಶ್ವಮೇಧಯಾಗ. ಪುಣ್ಯಪುರುಷನು ಮಾಡುತಿಹ ಲೋಕೋತ್ತರ ಪುಣ್ಯ ಕಾರ್ಯ, ದಿಕ್ಕು ದಿಕ್ಕುಗಳಿಂದ ಪುಣ್ಯ ಜನರಾಗಮನ ಅನಿವಾರ್ಯ. ನಡೆದಿಹುದು ಶ್ರೀರಾಮನ ಅಶ್ವಮೇಧಯಾಗ, ಶ್ರೀರಾಮನ ಅಶ್ವಮೇಧಯಾಗ. ಅಖಂಡ ಭೂಮಂಡಲಾಧಿಪತಿಗಳು ಶರಣಾಗುವುದು ಖಂಡಿತ ಅಶ್ವಮೇಧದ ಯಶೋಗಾಥೆಯಲ್ಲಿ.
ಅಶ್ವಮೇಧದ ಯಶೋಗಾಥೆಯಲ್ಲೆಲ್ಲ ನಲಿಯುವುದು ಖಚಿತ, ನಲಿಯುವುದು ಖಚಿತ. ನಡೆದಿಹುದು ಶ್ರೀರಾಮನ ಅಶ್ವಮೇಧಯಾಗ, ಶ್ರೀರಾಮನ ಅಶ್ವಮೇಧಯಾಗ, ಶ್ರೀರಾಮನ ಅಶ್ವಮೇಧಯಾಗ.
ಪ್ರಿಯ ಸೋದರರೇ, ಈಗಾಗಲೇ ಭೂಮಿಯನ್ನು ಉತ್ತು ಅದು ನಿರ್ದೋಷವೆಂದು ಸಿದ್ಧವಾದ ನಂತರ ಯಜ್ಞ ವೇದಿಕೆಯನ್ನು ನಿರ್ಮಿಸಲಾಗಿದೆ. ಸಭಾಭವನದ ನಿರ್ಮಾಣವೂ ಆಗಿದೆ. ವಸಿಷ್ಠ, ವಾಮದೇವ, ಜಾಬಾಲಿ, ಕಾಶ್ಯಪರೆ ಮೊದಲಾದ ಮುನಿಶ್ರೇಷ್ಠರ ಸಮ್ಮುಖದಲ್ಲಿ ಅವರ ಸಲಹೆಗಳ ಅನುಸಾರ ವಿದ್ಯುಕ್ತ ಕಾರ್ಯಗಳನ್ನು ನೆರವೇರಿಸಿ ಶುಭಲಕ್ಷಣ ಸಂಪನ್ನವಾದ ಕುದುರೆಯನ್ನು ನಾನು ಸಂಚಾರಕ್ಕೆ ಬಿಡುತ್ತೇನೆ. ನೀವು ನಿಮ್ಮ ನಿಮ್ಮ ಕರ್ತವ್ಯಗಳಲ್ಲಿ ಜಾಗರೂಕರಾಗಿರಿ.
ಚಿಂತಿಸಬೇಡ ಸಹೋದರ, ಎಲ್ಲ ನಿರ್ವಿಘ್ನವಾಗಿ ನಡೆಯುತ್ತದೆ.
ಎಲ್ಲವೂ ಸುಸೂತ್ರವಾಗಿ ನಡೆಯುವಂತೆ ಎಲ್ಲ ಸಿದ್ಧತೆಗಳನ್ನು ಮಾಡಿದ್ದೇನೆ.
ನಾನು ಯಾಗದ ಕುದುರೆಯ ಜೊತೆಯಲ್ಲಿ ಚತುರಂಗ ಬಲ ಸಹಿತ ಹೊರಡಲು ಸಿದ್ಧನಾಗಿದ್ದೇನೆ.
ಅತಿಥಿ ಅಭ್ಯಾಗತರ ಆದರ ಸತ್ಕಾರದಲ್ಲಿ ಯಾವ ಕೊರತೆಯೂ ಉಂಟಾಗಬಾರದು. ಯಾಗ ಭೂಮಿಗೆ ಬರುವ ಪ್ರತಿಯೊಬ್ಬರಿಗೂ ಅವರ ಮಾನ್ಯತೆ ಗಣ್ಯತೆಗಳನ್ನು ಅನುಸರಿಸಿ ಅವರಿಗೆ ಗೌರವ ಲಭಿಸಲಿ.
ಹಾಗೆ ಆಗಲಿ ಸಹೋದರ.
ಪ್ರಿಯ ಸೋದರ ಭರತ,
ಅಪ್ಪಣೆ ಮಾಡು ರಾಮಚಂದ್ರ.
ಯಜ್ಞ ನಿರ್ವಿಘ್ನವಾಗಿ ನಡೆಯಲು ಎಲ್ಲೆಡೆ ಶಾಂತಿ ಕರ್ಮಗಳು ನಡೆಯಲಿ. ನಮ್ಮ ಪ್ರಜೆಗಳೆಲ್ಲರಿಗೂ ಆಹ್ವಾನ ಹೋಗಲಿ.
ನಿನ್ನ ಇಷ್ಟದಂತೆಯೇ ಆಗಲಿ ಸೋದರ.
ಶತ್ರುಘ್ನ, ನಿನ್ನ ಹೊಣೆ ಬಹಳ ಕಠಿಣವಾದುದು.
ಚಿಂತಿಸಬೇಡ ಸೋದರ, ನಾನು ನನ್ನ ಕರ್ತವ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸುತ್ತೇನೆ.
ಯಾಗದ ಕುದುರೆಯ ರಕ್ಷಣೆಗೆ ಹೋಗುವ ನಮ್ಮ ಸೈನ್ಯ ಸಮರ್ಥ ಯೋಧರಿಂದ ಕೂಡಿರಲಿ. ಕುದುರೆ, ರಥ, ಆಯುಧಗಳು ಸಮೃದ್ಧವಾಗಿರಲಿ.
ಹಾಗೆ ಆಗಲಿ ರಾಮಚಂದ್ರ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.